ಮಂಗಳೂರಿನಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಪ್ರತಿಭಟನೆ ಮಧ್ಯದಲ್ಲೇ ಹೈ ಡ್ರಾಮಾ ನಡೆದಿದೆ. ಪ್ರತಿಭಟನೆಗೆ ಎಸ್ಡಿಪಿಐ ಅಂಗ ಸಂಘಟನೆ ಎಸ್ಡಿಟಿಯು ಆಗಮನಕ್ಕೆ ವಿರೋಧ ವ್ಯಕ್ತವಾಯಿತು. ಮಂಗಳೂರು ಮಹಾನಗರ ಪಾಲಿಕೆ ವಿರುದ್ಧ ಪಾಲಿಕೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೀತಾ ಇತ್ತು. ಆಗ ಎಸ್ಡಿಟಿಯು ಧ್ವಜ ಹಿಡಿದು ಆಗಮಿಸಿದ ಕಾರ್ಯಕರ್ತರು ಇದೇ ಸಂದರ್ಭದಲ್ಲಿ ಪ್ರತಿಭಟನಾಕಾರರಿಂದ ವಿರೋಧ ವ್ಯಕ್ತವಾಯಿತು. ಕೋಮುವಾದಿಗಳೇ ಹೊರಹೋಗಿ ಎಂದು ಘೋಷಣೆ ಕೂಗಿದ್ರು. ಇದರಿಂದ ರೊಚ್ಚಿಗೆದ್ದ ಎಸ್ಡಿಟಿಯು ಕಾರ್ಯಕರ್ತರು ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ನಡೆದಿದೆ. ಪೊಲೀಸರು ಮಧ್ಯಪ್ರವೇಶದಿಂದ ಪ್ರತಿಭಟನಾಕಾರರನ್ನ ಮತ್ತು ಎಸ್ಡಿಟಿಯು ಕಾರ್ಯಕರ್ತರನ್ನ ಚದುರಿಸಿದ್ದಾರೆ.
ಕಾನೂನುಗಳ ಗಾಳಿಗೆ ತೂರಿ ಪಟ್ಟಣ ಸಮಿತಿಯ ಸಭೆಯನ್ನು ರಚನೆ ಮಾಡದೆ, ವೆಂಡಿಂಗ್ ಝೋನ್ ರಚನೆ ಮಾಡದೆ ದೌರ್ಜನ್ಯ ನಡೆಸಿರುವುದು ಮಾತ್ರ ಅಲ್ಲ, ಅವರ ಸ್ವತ್ತುಗಳನ್ನ ಧ್ವಂಸ ಮಾಡಿರ್ತಕ್ಕಂಥದ್ದು. ಆ ಮೂಲಕ ಬಿಜೆಪಿ ಏನು ಅನ್ನೋದನ್ನ, ಫ್ಯಾಸಿಸ್ಟ್ ಮಾದರಿಯ ಅವರ ಆಡಳಿತವನ್ನ ಮಂಗಳೂರಿನಲ್ಲೂ ಕೂಡ ತೋರಿಸಿಕೊಟ್ಟಿದ್ದಾರೆ. ಮಾತ್ರವಲ್ಲ, ಬಿಜೆಪಿ ಅಂದ್ರೆ ಬಡ ಜನಸಾಮಾನ್ಯರ ಬೀದಿ ಬದಿ ವ್ಯಾಪಾರಸ್ಥರ ಬದುಕನ್ನೇ ಸರ್ವನಾಶ ಮಾಡಿರ್ತಕ್ಕಂಥ.
ಬಾಹಿರವಾದಂತಹ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂತಹ ತೀರ್ಮಾನ ಏನಿದೆ, ಈ ತೀರ್ಮಾನವನ್ನು ಟೈಗರ್ ಕಾರ್ಯಾಚರಣೆಯನ್ನ ಕಳೆದ ಹತ್ತು ದಿನಗಳಿಂದಲೂ ಕೂಡ ನಾವು ಪ್ರತಿರೋಧವನ್ನ ಒಡ್ತಾ ಬಂದಿದ್ದೇವೆ. ನಮ್ಮನ್ನ ಸಂಘಟನೆಯ ಮುಖಂಡರನ್ನು ಬಂಧನದಲ್ಲಿಟ್ಟು ಇಡೀ ಮಂಗಳೂರು ಮಹಾನಗರ ಪಾಲಿಕೆಯ ಅರವತ್ತು ವಾರ್ಡಿನ ಬಡ ಬೀದಿ ಬದಿ ವ್ಯಾಪಾರಿಗಳನ್ನ ಓಡಿಸ್ತಕ್ಕ ಸುಧೀರ್ ಶೆಟ್ಟಿ ಅವರಿಗೆ ನಾನು ನೆನಪು ಮಾಡ್ತೇನೆ. ಶುಚಿತ್ವದ ಬಗ್ಗೆ.
ನಮ್ಮ ಪ್ರೆಸಿಡೆಂಟ್ ನಮ್ಮನ್ನು ಕರೆದದ್ದು, ನೀವು ಕೊಡ್ಬೇಕು, ವ್ಯಾಪಾರ ಬೀದಿ ಕೊಡ್ಬೇಕಂತ ಹೇಳಿ ನಾವು ಕೊಟ್ಟಿದ್ದೀವಿ, ನಾವು ಬಂದಿದ್ದೀವಿ.
ಮುಸ್ತಫಾ
ಈಗ ಅವ್ರದ್ದೆಲ್ಲ ನೀವು ಇದಿರ್ಲಿಕ್ಕೆ ಬಾರ್ದಂತೆಲ್ಲ ಬಾಕಿನವ್ರಿಗೆ ಇಡ್ಬೋದಾ?
ಸಾವಿರ ಹಲವು ವರ್ಷಗಳ ಹಿಂದೆ ಈ ಹೋರಾಟದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ.
ಇದು ಇದು ಎಸ್ ಟಿ ನೋಡಿ, ಇದು S T T U, S T P ಅಲ್ಲ, S T T U,
ಇನ್ನು ಇನ್ನು ಅವರ ಹೋರಾಟದಲ್ಲಿ ನಾವು ಭಾಗಿಯಾಗ್ತಾ ಇದ್ದೇವೆ. ಈ ಸಲ ನಾವು ಮುಸ್ತಫಾ ಅಂತ ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷರಾದ ಮುಸ್ತಫಾ ಅಂತ ಅವರು ನಮ್ಮನ್ನು ಕರೆದಿದ್ದೇವೆ.
S T T U ಇದು.
ಅವನು ಈಗ ಈ ಸ್ಥಳದಲ್ಲಿ ಇಲ್ಲ ಅವನು. ಆ ನಮ್ಮನ್ನು ಈ ಈ ಬಗ್ಗೆ ಇಲ್ಲಿ ಬಂದು ನಮ್ಮನ್ನು ಕರೆದು ನಮ್ಮನ್ನು ಅವಮಾನಿಸಿದ್ದಾರೆ.